ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವೆಜ್ ಪಲಾವ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕ್ಯಾರೆಟು, ಒಂದು ಬೀನ್ಸು, ಆಲೂಗಡ್ಡೆ, ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪಲಾವ್ಗೆ ಬೇಕಾಗಿರೋದು ರೆಸಿಪೀಸ್ ಎಲ್ಲ ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ ಮತ್ತು ಚಕ್ ಇದು ಸ್ಟಾರು, ಕಸ್ತೂರಿ ಮೆಂತ್ಯ, ಜಾಕ್ಪಾತ್ರೆ, ಒಂದು ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ, ಹಾಗೆ ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ಮತ್ತು ಅದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನುಣ್ಣಗೆ ಆಗೋವರೆಗೂ ರುಬ್ಕೊಂಡು ಸ್ವಲ್ಪ ಎಲ್ಲ ನೀರು ಹಾಕ್ಕೊಂಡಿದ್ದಾಯಿತು. ಹಾಗೆ ಸ್ವಲ್ಪ ಚೆನ್ನಾಗಿ ರುಬ್ಕೊಂಬಿಡೋಣ ಅಂತ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಮಸಾಲೆ ಕೂಡ ರೆಡಿ ಆಯಿತು. ನೋಡಿ ಮಸಾಲೆ ಯಾವ ಥರ ಇದೆ ಅಂದರೆ, ನೋಡಿ ವೈಟ್ ಕಲರ್, ಸ್ವಲ್ಪ ಗ್ರೀನ್ ಕಲರಿಗೂ ಇದೆ. ಹಾಗೆ ಗ್ಯಾಸ್ ಮೇಲೆ ಒಂದು ಕಡಾಯಿಗೆ ಒಂದು ಐದಾರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಸ್ವಲ್ಪ ಗ್ಯಾಸ್ ಸ್ಟವ್ ಸ್ಟವ್ ಆನ್ ಮಾಡಿಕೊಂಡು ಆ ಎಣ್ಣೆ ಕಾದಿತ್ತಲ್ಲ ಅದಕ್ಕೆ ನಾನು ಪಲಾವ್ಗೆ ಐಟಮ್ ಪಲಾವ್ ಐಟಮ್ಸ್ ಎಲ್ಲ ಹಾಕಿ ಮತ್ತು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ಮೇಲೆ ಈರುಳ್ಳಿ ಕೂಡ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಕಲರ್ ಬರಬೇಕು, ರೆಡ್ ಕಲರ್ ಆಗಲಿ ಇಲ್ಲ ಬ್ರೌನ್ ಕಲರ್ ಆಗಲಿ ಬರಲೇಬೇಕು. ಹಾಗೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಸ್ಪೈಸಿ ಆಗಿರಬೇಕು, ಟೊಮೆಟೊ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಬಿಡೋಣ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಸ್ವಲ್ಪ ಕಲಿಸ್ಕೊಟ್ಟು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ಅದಕ್ಕೆ ಸ್ವಲ್ಪ ಇದು ಇದಕ್ಕಿನ ಬೇಳೆ ಕೂಡ ಅವರೇ ಬೇಳೆನ ಸ್ವಲ್ಪ ಒಟ್ಟು ಸಿಪ್ಪೆಲ್ಲ ತೆಗೆದು ಎತ್ಕೊಂಡಿದ್ದೀನಿ. ಇದು ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋಕ್ಕೆ ಹೋಗಿಲ್ಲ, ಅದಕ್ಕೆ ಒಣಮೆಣೆ ಒಣಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಒಂದು ಸ್ಪೂನ್ ಆಗೋಷ್ಟು ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೀವು ಎಷ್ಟು ಜನಕ್ಕೆ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಒಂದು ಸ್ಪೂನ್ ಆಗೋಷ್ಟು, ನಮ್ಮ ಮನೇಲಿ ಹೆವಿ ಖಾರ ಇರುತ್ತೆ, ಅದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸಾಂಬಾರೆಲ್ಲ ತರಕಾರಿ ಹಾಕಿದ್ದೀವಲ್ಲ, ಹಸಿ ಹಸಿ ಹಸಿದಾಗಿ ಇರೋದ್ರೆ ಚೆನ್ನಾಗಿರಲ್ಲ ಅಂತ ಒಂದು ಲೋಟದಲ್ಲಿ ಐದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ಅಳತೆ ಇಟ್ಕೊಂಬಿಡ್ತೀನಿ, ಮತ್ತು ಸ್ವಲ್ಪ ಜಾಸ್ತಿ ಮತ್ತು ಕಡಿಮೆ ಆದರೆ ಚೆನ್ನಾಗಿರಲ್ಲ. ಅಳತೆ ಪ್ರಕಾರ ಹಾಕ್ಬಿಟ್ರೆ ನಂಗೆ ಸಮಾಧಾನನೇ. ಮತ್ತು ಒಂದು ಐದು ಲೋಟ ಆಗೋಷ್ಟು ನಾನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಅದಕ್ಕೆ ಎಷ್ಟು ಹಾಕ್ಕೋಬೇಕಂದ್ರೆ ಎರಡೂವರೆ ಲೋಟ ಅಕ್ಕಿ ಹಾಕ್ಕೋಬೇಕು. ನೋಡಿ ಅಕ್ಕಿ ಕೂಡ ಒಂದು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನೋಡಿ ಕುದೀತಾಯಿತ್ತು, ಅದಕ್ಕೆ ನಾನು ಸ್ವಲ್ಪ ಅಕ್ಕಿ ತೊಳೆದು ಇಟ್ಕೊಂಡು ಮತ್ತು ಅದಕ್ಕೆ ಹಂಗೆ ಆ್ಯಡ್ ಮಾಡಿಕೊಂಡೆ. ಅಕ್ಕಿ ಎಲ್ಲ ತೊಳೆದು ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ.
ಅದಕ್ಕೆ ಉಪ್ಪು ಖಾರ ಎಲ್ಲ ಟೇಸ್ಟ್ ಸಿಗಬೇಕಂತ. ಯಾಕಂದರೆ ತರಕಾರಿದಲ್ಲಿ ಅನ್ನದಲ್ಲಿ ಸ್ವಲ್ಪ ಕಾಲು ಪರ್ಸೆಂಟ್ ಬೇಯಬೇಕಲ್ವ ಅಕ್ಕಿ ಮತ್ತು ತರಕಾರಿಗಳೆಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಕ್ಕಿ ಮತ್ತು ಪ್ಲೇಟ್ ಓಪನ್ ಮಾಡಿದೆ ಸುಮ್ಮನೆ ಹಿಂಗೆ ದಿಂಡಾಗಿತ್ತು ಅಕ್ಕಿನೂ. ಅದಕ್ಕೆ ಆ ತರಕಾರಿ ಸುಮ್ಮನೆ ಹಿಂಗೆ ಬೇಯಬೇಕಾಗಿತ್ತು. ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಕ್ಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಪ್ಲೇಟ್ ಮುಚ್ಚಿಕ್ಕಿ ಮತ್ತು ಇನ್ನೂ ಸ್ವಲ್ಪ ಹೊತ್ತು ಅದ್ರ ಮೇಲೆ ಭಾರವಾಗಿರೋ ತೂಕ ಕೂಡ ಇಕ್ಕಿದೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಗ್ಯಾಸ್ನ ಇಕ್ಕಿ ವೆಜಿಟೇಬಲ್ ಪಲಾವ್ ಕೂಡ ರೆಡಿ ಆಯಿತು. ಇವತ್ತು ತರಕಾರಿ ಪಲಾವ್ ಅಂತಲೇ ಹೇಳ್ಬೋದು. ಯಾವ ಥರ ಇದೆ ನೋಡಿ, ಪಲಾವ್ ಕೂಡ ರೆಡಿ ಆಯಿತು. ಹಾಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ ಯಾವ ಥರ ಇದೆ ಅಂದರೆ, ಇದು ಸ್ವಲ್ಪ ಬಟಾಣಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ನಾನು ಬಟಾಣಿ ಎಲ್ಲ ಹಾಕೊಳಕ್ಕೆ ಹೋಗಲಿಲ್ಲ, ಬರೀ ತರಕಾರಿದಲ್ಲಿ ಮಾತ್ರ ಮಾಡಿರೋದು. ಯಾವ ಥರ ಇರುತ್ತೆ ನೀವು ಒಂದು ಸಲ ನೋಡಿ. ಬ್ಯಾಚುಲರ್ಗೆ ಒಂದು ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಬೆಳಗಿನ ತಿಂಡಿಗೆ ತುಂಬ ಈಸಿಯಾಗಿ ಇರೋದು ಸಿಂಪಲ್ ಪಲಾವ್ ಅಂತಲೇ ಹೇಳ್ಬೋದು. ಹಾಗೆ ತರಕಾರಿ ಪಲಾವು ಬೇಗ ಮಾಡ್ಕೊಂಬಿಡ್ಬೋದು ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ. ಅಲ್ಲಿಗೆ ಒಂದು ಫ ಒಂದು ಹಾಫ್ ಆನ್ ಅವರಲ್ಲಿ ಮಾಡ್ಕೊಂಬಿಡ್ಬೋದು ಪಲಾವ್ ಅಂದರೆ. ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಆಗಿ, ಮಿಸ್ ಮಾಡಿ ನೋಡಿ. ಹಾಗೆ ಕಿಚನಲ್ಲೆಲ್ಲ ಕೆಲಸ ಮುಗೀತು. ಸ್ವಲ್ಪ ಮನೆ ಬಾಗಿಲು ಕ್ಲೀನ್ ಮಾಡ್ಕೊಂಬಿಡೋಣ, ಯಾಕಂದರೆ ಇದು ನವರಾತ್ರಿಯ ಒಂಬತ್ತನೇ ದಿನದ ದಿನದ್ದು ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಲೇಟ್ ಆಯಿತು, ಊಟ ಎಲ್ಲ ಮಾಡಿ ಮತ್ತು ಮುದ್ದೆ ಸಾಂಬಾರು ಕೂಡ ಮಾಡ್ದೆಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಹೊರಗಡೆ ಲೇಟಾಗಿ ನೀರು ಹಾಕಿ ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಚೆನ್ನಾಗೇ ಬಂತು, ನನಗೂ ಇಷ್ಟ ರಂಗೋಲಿ ಹಾಕೋದು, ತುಂಬ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ರಂಗೋಲಿ ಸೇ ಬೇಕಾಗಿದ್ದರೆ ಒಂದು ವೀಡಿಯೋಸ್ ಕೂಡ ಅಪ್ಲೋ ಅಪ್ಲೋಡ್ ಮಾಡ್ತೀನಿ, ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಬಂದಿದೆ. ನಾನು ಸಿಂಪಲಾಗಿ ಹಾಕ್ಬೇಕಂದ್ರೂ ಇಷ್ಟನೇ, ದೊಡ್ಡ ದೊಡ್ಡದು ಹಾಕ್ಬೇಕಂದ್ರೂ ಇಷ್ಟನೇ. ಯಾವ ಥರ ಬೇಕಂದರೆ ನೀವು ಯಾವ ಕಾಮೆಂಟ್ ಮೂಲಕ ತಿಳಿಸಿ, ಆ ಥರ ನಾನು ಮಾಡ್ತೀನಿ. ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆದೆ, ಸ್ನಾನ ಮಾಡ್ಕೊಬಂದು ದೇವ್ರ ಪೂಜೆ ರೆಡಿ ಮಾಡ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಕೂಡ ರೆಡಿ ಆದೆ. ರೆಡಿ ಮಾಡ್ಕೊಂಡು ನನ್ನ ಮಗಳನ್ನೂ ರೆಡಿ ಮಾಡಿ ನನ್ನ ಮಗಳಿಗೆ ಊಟ ಕೊಟ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೊತಾಯಿದ್ದೀನಿ. ಹಾಗೆ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ಮತ್ತು ರಂಗೋಲಿ ಎಲ್ಲ ಬಿಡಿಸ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಬಂದಿಲ್ಲ ರಂಗೋಲಿ ಹಾಕೋದಕ್ಕೆ, ಅದಕ್ಕೆ ನಾನು ಒಬ್ಬಳೇ ನಿಧಾನವಾಗಿ ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಹಾಗೆ ದೇವ್ರ ಮನೆ ರೆಡಿ ಮಾಡ್ಕೊಂಬಿಡೋಣ ಅಂತ ದೇವ್ರ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹಾಗೆ ಹೂವು ಎಲ್ಲ ಇದ್ದಿದ್ದನ್ನೆಲ್ಲ ಹೂವು ಇಕ್ಕಿ, ನಾನು ಒಂದೊಂದೇ ಇದ್ದರೆ ಕೂಡ ಒಂದೊಂದೇ ಇಕ್ತೀನಿ, ಜಾಸ್ತಿ ಏನು ನಾನು ಅಷ್ಟೇನು ಇಕ್ಕೋದಕ್ಕೆ ಹೋಗಲ್ಲ. ಹೂವು ಎಷ್ಟಾಗಿ ಎಷ್ಟಿರುತ್ತೋ ಅಷ್ಟಾಗೆ ನಾನು ಮಾಡ್ತೀನಿ. ಅದೇ ಬೇಕು ಇದೇ ಬೇಕು ಅಂತ ಏನೋ ಹಠ ಮಾಡ್ಕೊಳೋದಕ್ಕೆ ಹೋಗಲ್ಲ.
ಇವತ್ತು ಚಿಕ್ಕದಾಗಿತ್ತು ಹೂವು ದಾಸವಾಳ ಕೂಡ ಇಟ್ಟು ಮತ್ತು ಕನಕಾಂಬರ ಸ್ವಲ್ಪ ಇತ್ತು, ಅದನ್ನೆಲ್ಲದಕ್ಕೂ ಫೋಟೋಸ್ಗೆ ಇಕ್ಕಿ ಮತ್ತು ಪೂಜೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಪೂಜೆ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡ್ಬಿಡೋಣ ಅಂತ. ಮೊದಲು ಮೇಯ್ನಾಗಿ ಅರಿಶಿನ ಕುಂಕುಮ ನಾವು ಇಟ್ಕೊಂಡಿರಬೇಕು, ಯಾಕಂದರೆ ಮುತ್ತೈದರಿಗೆ ನಾವು ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡಬೇಕು. ಅರಿಶಿನ ಕುಂಕುಮ ಇಲ್ಲಾಂದರೆ ಪೂಜೆ ಮಾಡಿದ್ರೆ ಅದು ವ್ಯರ್ಥ ಅಂತಲೇ ಹೇಳ್ಬೋದು. ಹಾಗೆ ನಾನು ಅರಿಶಿನ ಕುಂಕುಮ ಇಟ್ಕೊಂಡು ಮತ್ತು ಪೂಜೆ ಕೂಡ ರೆಡಿ ಮಾಡಿಕೊಂಡೆ. ಇದು ನವರಾತ್ರಿ ದಿನಗಳದ್ದು ಒಂಬತ್ತನೇ ದಿನದ ಪೂಜೆ ಅಂತಲೇ ಹೇಳ್ಬೋದು. ಇದು ಮಹಾಗೌರಿ ಪೂಜೆ ಅಂತಲೇ ಹೇಳ್ಬೋದು. ಇದು ಲಾಸ್ಟ್ ಪೂಜೆ ಆಗಿರೋದ್ರಿಂದ, ನಾಳೆ ದಸರಾ ಆಗಿರೋದ್ರಿಂದ ನಾನು ಇವತ್ತು ಸ್ವಲ್ಪ ಲೇಟಾಗಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ Deepa ಎಲ್ಲ ಹಂಚಿ ಪೂಜೆ ಕೂಡ ರೆಡಿ ಮಾಡಿಕೊಂಡೆ. ಪೂಜೆ ಕೂಡ ಆಯಿತು. ಮನೆಯಲ್ಲಿ ಎಷ್ಟು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಟೈಮ್ ಕೂಡ ಆಗೋಯಿತು. ನಾನಿವತ್ತು ಪೂಜೆ ಮಾಡಿ ಮುಗಿಸೋಷ್ಟೊತ್ತಿಗೆ ಹತ್ತೂವರೆ ಆಗೋಗಿತ್ತು. ಅದಕ್ಕೆ ಸ್ವಲ್ಪ ನಾನು ಪೂಜೆ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಹಾಗೆ ಸ್ವಲ್ಪ ತಿಂಡಿ ತಿನ್ಕೊಂಬಿಡೋಣ ಅಂತ ನಾನು ಬೇಗ ಪೂಜೆ ಮಾಡಿ ತಿಂಡಿ ತಿನ್ನೋಕೆ ಕೂಡ ಹೋದೆ. ಹಾಗೆ ಸ್ವಲ್ಪ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು, ಪೂಜೆಗೆ ಹೇಳಿದರು, ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ನಾನು ಸ್ಯಾರಿ ಉಟ್ಕೊಂಡು ರೆಡಿ ಆಗೋಕ್ಕೆ ಹೋದೆ. ಎಲ್ಲ ಮಾಡಿದ್ದು ಲೇಟ್ ಆಯಿತು, ಸ್ವಲ್ಪ ಒಂದು ಗಂಟೆ ಒಂದು ಎರಡು ಗಂಟೆ ಆಗೋಗಿತ್ತು. ಹಾಗೆ ಎಲ್ಲ ಪೂಜೆ ಮಾಡಿಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇನ್ನೇನು ಕೆಲಸ ಇರಲಿಲ್ಲ, ಸ್ವಲ್ಪ ಹೊತ್ತು ಫೋನ್ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡೆ. ಇವತ್ತಿಷ್ಟೇ ಲಾಗ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಇಷ್ಟೇ ಅಂತಲೇ ಹೇಳ್ಬೋದು. Thank you for watching. ನೋಡಿ ಯಾವ ಥರ ಇದೆ ಅಂದರೆ.